Body shaming Saanvi Sudeep ಮೊದಲಿಗರಲ್ಲ, ಕೊನೆಯವರು ಅಲ್ಲ. ಬಾಡಿ ಶೇಮಿಂಗ್ ಅನ್ನೋದು ಯಾರನ್ನೂ ಬಿಟ್ಟಿಲ್ಲ. ಬಣ್ಣ, ಗಾತ್ರ, ರೂಪ ನೋಡಿ ಅವಮಾನ ಮಾಡೋದು, ಲೇವಡಿ ಮಾಡೋದು ಎಲ್ಲ ಮಾಡಿದ್ದಾರೆ. ಸಾನ್ವಿ ಸುದೀಪ್ ಅವರನ್ನು ಲೇವಡಿ ಮಾಡಿದ್ದಕ್ಕೆ ಸಾನ್ವಿ ಸುದೀಪ್ ಅವರೇನೋ ತಿರುಗೇಟು ಕೊಟ್ಟಿದ್ದಾರೆ. ಮಸ್ತ್ ಮಲೈಕಾ ಅನ್ನೋ ಹಿಟ್ ಹಾಡಿಗೆ ಧ್ವನಿಯಾಗಿದ್ದ ಸಾನ್ವಿ ಬೆನ್ನಿಗೆ ಸುದೀಪ್ ಅನ್ನೋ ಸ್ಟಾರ್ ಹೀರೋ ಇದ್ದಾರೆ. ಯಾಕಂದರೆ ಅವರು ಅವರ ಅಪ್ಪ. ಸಾನ್ವಿಯ ದೇಹದ ಬಗ್ಗೆ ಕಮೆಂಟ್ ಮಾಡಿದವರಿಗೆ ಸಾನ್ವಿ ಕೊಟ್ಟಿರೋ ಉತ್ತರ, ನನ್ನ ದೇಹ ಚರ್ಚೆಯ ವಿಷಯ ಅಲ್ಲ, ನಿಮ್ಮ ಅಭಿಪ್ರಾಯ ಬೇಕಾದರೆ ನಾನೇ ಕೇಳ್ತೀನಿ ಅನ್ನೋದು. ಆ ಮಾತಿನ ಅರ್ಥ, ತೀವ್ರತೆ ಅವರನ್ನು ಟೀಕೆ ಮಾಡಿದವ್ರಿಗೆ, ಲೇವಡಿ ಮಾಡಿರೋರಿಗೆ ಅರ್ಥ ಆಗುತ್ತೋ ಇಲ್ವೋ, ಅಷ್ಟು ಇಂಟೆಲಿಜೆನ್ಸ್ ಇದೆಯೋ ಇಲ್ವೋ ಗೊತ್ತಿಲ್ಲ. ಆ ಪ್ರಶ್ನೆಗೆ ಉತ್ತರ ಸಿಗಲ್ಲ. ಕನ್ನಡದಲ್ಲಿ ಬಾಡಿ ಶೇಮಿಂಗ್ ಫೇಸ್ ಮಾಡಿರೋರಲ್ಲಿ ಸಾನ್ವಿ ಮೊದಲಿಗರಲ್ಲ. ಸಾನ್ವಿ ಇನ್ನು ಚಿಕ್ಕ ಹುಡುಗಿ. ಆಕೆಗೆ ಒಂದು ಸಮಾಧಾನದ ಮಾತು ಹೇಳಬೇಕು. ಏನಂದರೆ, ಕನ್ನಡ ಚಿತ್ರರಂಗದ ಇತಿಹಾಸ ಅಂತಾನೆ ಗುರುತಿಸಿಕೊಳ್ಳೋ ಡಾಕ್ಟರ್ ರಾಜ್ಕುಮಾರ್ ಕೂಡ ಬಾಡಿ ಶೇಮಿಂಗ್ ಫೇಸ್ ಮಾಡಿದ್ದವರೇ. ರಾಜ್ ಅವರ ಮೂಗು ಉದ್ದ ಇದೆ ಅಂತ ಲೇವಡಿ ಮಾಡಿದ್ದರು ಒಬ್ಬಿಬ್ರಲ್ಲ. ಶಿವಣ್ಣ, ಪುನೀತ್ ರಾಜ್ಕುಮಾರ್ ಕೂಡ ಬಣ್ಣದ ಕಾರಣಕ್ಕೆ ಅವಹೇಳನ, ಲೇವಡಿಗೆ ಗುರಿಯಾಗಿದ್ದವರೇ. ದೊಡ್ಡ ಮನೆ ಅನ್ನೋ ಹೆಸರಿದ್ರು ಅವರನ್ನೇ ಈ ಲೇವಡಿಕೋರರು ಬಿಟ್ಟಿಲ್ಲ. ಸ್ಟಾರ್ ಹೀರೋ ಆಗಿದ್ರು ಅವರನ್ನೂ ಬಿಟ್ಟಿಲ್ಲ. ಬಾಡಿ ಶೇಮಿಂಗ್ ಎದುರಿಸಿ ಅದನ್ನು ಗೆದ್ದವರ ಲಿಸ್ಟನ್ನೊಂದ್ಸಲ ನೋಡಿ. ಕಾಶಿನಾಥ್ ಸಣಕ್ಲ, ಸುಂದರ ಅಲ್ಲ ಅನ್ನೋ ಕಾರಣಕ್ಕೆ ಲೇವಡಿ ಆಗಿದ್ರೆ, ಜಗ್ಗೇಶು ಕರಿಯ ಅಂತಾನೇ ಕರೀತಾ ಇದ್ರು. ಅದಾಗಿ ಸ್ಟಾರ್ ಆದ ನಂತರ ಡುಮ್ಮ ಆದ್ರು ಅನ್ನೋ ಕಾರಣಕ್ಕೆ, ಗಾತ್ರದ ಕಾರಣಕ್ಕೆ ಜಗ್ಗೇಶ್ ಲೇವಡಿ ಆಗಿದ್ರು. ಉಪೇಂದ್ರ ಸ್ಟಾರ್ ಆದ್ರಲ್ಲ, ಅದಕ್ಕಿಂತ ಮುಂಚೆ ಅವರ ಹಳೆಯ ಸಿನಿಮಾ ವಿಡಿಯೋಗಳನ್ನು ಇಟ್ಕೊಂಡು ಅದೆಷ್ಟು ಜನ ಬಾಡಿ ಶೇಮಿಂಗ್ ಮಾಡಿಲ್ಲ. ದುನಿಯಾ ವಿಜಯ್ ಕಪ್ಪಗಿದ್ದಾರೆ ಅನ್ನೋ ರೀಸನ್ನಿಗೆ ಬಾಡಿ ಶೇಮಿಂಗ್ ಮಾಡಿದ್ರೆ, ಗಣೇಶ್ ಅವರು ಜಾಸ್ತಿ ಬೆಳಗಿದ್ದಾರೆ ಅನ್ನೋ ಕಾರಣಕ್ಕೆ ಬಾಡಿ ಶೇಮಿಂಗ್ ಮಾಡಿದ್ದಾರೆ. ನಟಿ ಸರಿತಾ ಬಣ್ಣ ಮತ್ತು ಗಾತ್ರದ ಕಾರಣಕ್ಕೆ ಲೇವಡಿ ಒಳಗಾಗಿದ್ದರೆ, ಮಂಜುಳಾ ಕುಳ್ಳಿ ಅನ್ನೋ ಕಾರಣಕ್ಕೆ ಶೇಮ್ ಶೇಮ್ ಅನ್ನಿಸ್ಕೊಂಡಿದ್ರು. ಅಂತಿಮವಾಗಿ ಗೆದ್ದಿದ್ದು ಪ್ರತಿಭೆನೇ ಹೊರತು ಸೌಂದರ್ಯ ಅಲ್ಲ. ಈಗ ಕಮೆಂಟ್ ಮಾಡಿರೋರ ಖಾತೆಯನ್ನು ಇಣುಕಿ ನೋಡಿದ್ರೆ ಬಹುತೇಕ ಜನ ಅವರ ರಿಯಲ್ ಹೆಸರನ್ನು ಅಕೌಂಟಲ್ಲಿ ಹೇಳಿರೋಲ್ಲ. ಸ್ವಂತ ಹೆಸರು ಹೇಳ್ಕೊಳ್ಳೋಕೆ ನಾಚಿಕೆ ಪಡ್ತಾರೆ. ಅಡ್ರೆಸ್ ಹೇಳಿದ್ರೆ ಮರ್ಯಾದೆ ಹೋಗುತ್ತೆ ಅನ್ನೋ ಅಂಜಿಕೆ ಅವರದ್ದು. ಮುಖ ತೋರ್ಸೋಕ್ಕೂ ಧೈರ್ಯ ಇಲ್ಲದೆ ಇರೋರು ಅಂತಹ ರಣಹೇಡಿಗಳ ಬಗ್ಗೆ ತಲೆ ಕೆಡಿಸ್ಕೋಬೇಕಾ? ಹಾಗೆ ಅನ್ಸೋದು ಸಹಜ. ಆದರೆ ಅಂತಹ ಒಬ್ಬಿಬ್ಬರಿಗೆ ಬುದ್ಧಿ ಕಲಿಸಿದ್ರೆ ಸಮಾಜ ಕ್ಲೀನ್ ಆಗುತ್ತೆ, ಅದು ಗೊತ್ತಿರಬೇಕು.